ಜಸ್ಟ್ ಕಲ್ಲು ಒಂದೇ ಸಲ ಜರಗ್ ಬಿಡ್ತು ಕಳ್ಳ. ನನಗೆ ಹೊಡೀತು ಸರ್ಯಾಗಿ, ಇಲ್ಲಿ ಹೊಡೀತು ಅನ್ಕೊಂಡೆ ನಾನು.
ಗಾಡಿ ಅಲ್ಲಿಂದ ಇಲ್ಲಿ ತಳ್ಬಿಡ್ತು.
ಅಲ್ಲಿಂದ ಅಲ್ಲಿಂದ ಎಳ್ಕೊಬತ್ತು ಗಾಡಿ, ಅಲ್ಲಿಂದ ಅಲ್ಲಿಂದ ಎಳ್ಕೊಂಡು ಇಲ್ಲಿಗೆ ಬಂದಿದ್ದು. ಈ ಗಾಡಿ ಇಲ್ಲಿ ನೋಡಿ, ಇಲ್ಲಿ ಇದು ಪೂರ್ತಿ ಇಲ್ಲಿಗೆ ಹೋಯ್ತು, ಹೊಂಟೋಯ್ತು. ಇನ್ನೊಂದು ಎರಡು ಗಾಡಿ ಹೋಗಿದ್ದು ಕೆಳಗೆ ಹೊಂಟೋಗೋದು ಗಾಡಿ ಅದು.
ಬಾಯ್ ಹೇಳ್ಕೊಂತೀರ.
ಸ್ಲಿಪ್ಪರ್ ಅಲ್ಲೇ ಬಿಟ್ಟ, ಇಲ್ಲಿ ನಾನೇ ಬರೋಕೈತಲ್ಲ. ಅಯ್ಯಪ್ಪ ಹೊಡಿತು ಕಲ್ಲು. ಮೊಬೈಲ್ ಎತ್ಕೊಂಡ?
ನಾನು ಜರ್ಗಿದ್ ನೋಡ್ದೆ, ನಿಲ್ಲಿಸ್ದೆ, ಆದ್ರೆ ಏನ್ ಮಾಡಕೈತದೆ, ಫುಲ್ ಬಂದೇ ಬಿಡ್ತು ಒಂದೇ ಸಲ. ಈ ಗಾಡಿ ಅಂತ ಇಲ್ಲಿಗೆ ತಳ್ಬಿಡ್ತು ಮರಿ ಅವಳು ಕೆಳಕ್ಕೆ ಯಾವ.
ಅದೇನು ಉಳ್ಕೊಂಡಿಲ್ಲ ಗಾಡಿ ಅದು. ಕಳ್ಸಿದ್ದೀನಿ ನೋಡಿ ಫಸ್ಟ್ ವಿಡಿಯೋ.